ಬಾರಪ್ಪ ಮಂತಪ್ಪ, ಆಸ್ಪತ್ರೆಗೆ ಹೋಗ್ಬೇಕು, ನನಗೆ ಕಾಲು ನೋವಾಗೈತೆ.
ಕರ್ಕೊಂಡೋಗಲ್ವೇ, ಕರ್ಕೊಂಡೋಗಲ್ಲ ನಾನು ನಿನ್ನ ಹಾಸ್ಪಿಟ್ಲಿಗೆ. ನಿನ್ನ ಯಾಕೆ ಕರ್ಕೊಂಡೋಗೋಣ? ಇಷ್ಟೊಂದು ಮನಸ್ನಾಗ ಇಕ್ಕೊಂಡು ಏನು ಸುಳ್ಳು ಬೊಗಳ್ತೀಯ ನಂತಾಗೆ? ಹಾಂ, ನನ್ನ ಮಕ್ಕಳಿಗೆ ಇಷ್ಟೊಂದು ಹಿಂಸೆ ಕೊಡ್ತೀಯನೇ? ಏನಿಲ್ಲ, ಇಲ್ಲಿ ನೋಡು, ನಾನು ಅವಳಿಗೆ ಹೇಳಿದ್ದೆ ನಮ್ಮ ಶಾರದಗೆ, ಈಗ ಯಾವುದೇ ಕಾರಣಕ್ಕೂ ನೀನು ಯಾರಿಗೇ ಆಗಲಿ ದೆವ್ವ ಆಗಲಿ ಬಂದು ಕಾಟ ಕೊಡೋದಾಗಲಿ ಅದೆಲ್ಲ ಮಾಡಬೇಡ ಅಂತ ಹೇಳಿ ಹೇಳಿದ್ದೆ. ನಾನೇನ ಒಂದು ಮಾತು ಇವಾಗ ಅವಳಿಗೆ ಹೋಗಿ ನೀನು ನಿನ್ನ ಆಟ ನೀನು ಶುರು ಮಾಡು ಅಂದ್ಬಿಟ್ರೆ, ಇಲ್ಲಿ ನೋಡು, ನೀನು ರಾತ್ರಿ ಎಲ್ಲ ನೀನು ಮಲಿಕೆಬಾರ್ದು. ಹಂಗೆ ಅವಳು ಕಾಟ ಕೊಡ್ತಾಳೆ. ಆ ಹುಡುಗರ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ ಅವಳು ನನಗೆ ಹೇಳೋ, ಹೇಳು ನಾನು ಚೆನ್ನಾಗಿ ನೋಡ್ಕೊಂತೀನಿ ಅಂತ ಹೇಳಿ ನಾನು ಹೇಳಿದ್ದೀನಿ. ನಾನು ಅವಳಿಗೆ ಹೇಳಿದ್ದೀನಿ, ನೀನು ಯಾರಿಗೂ ಕಾಟ ಕೊಡಬೇಡ ಅಂತ ಹೇಳಿ ನಾನು ಅವಳ ತಾಗೆ ಹೇಳಿರೋದ್ರಿಂದ ಅವಳು ಸುಮ್ಮನೆ ಇದ್ದಾಳೆ. ಏನು ತಿಳ್ಕೊಂಡಿದ್ಯಾ ನೀನು? ಆ ಹುಡುಗರಿಗೆ ಇಷ್ಟೊಂದು ಹಿಂಸೆ ಕೊಡ್ತೀನಿ, ಅದ್ರಾಗ ನನ್ನ ತಾಗೆ ಇಲ್ಲದ ಸುಳ್ಳು ಬೊಗಳ್ತೀಯ ಬೇವರ್ಸಿ ಮುಂಡೆ.
ಎಲ್ಲಾರ ತಗುನು ಅಯ್ಯೋ ನಾನೇನ ಹುಡುಗರ್ಗೇನು ಕಮ್ಮಿ ಮಾಡಿಲ್ಲ, ಆ ಹುಡುಗರ್ಗೇನು ಕಮ್ಮಿ ಮಾಡಿಲ್ಲ ಅಂತ ಹೇಳೋದು. ಏನೂ ಕಮ್ಮಿ ಮಾಡಿಲ್ಲ ಮಾಡಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಯಾರನ್ನ ಕಾಮ್ದಾರು ಹೆಂಗೆ ನೋಡ್ಕೊಂತಾಳೆ ನೀನು? ನಾನು ನೋಡ್ಕೊಳೀನಿ ಕಣೆ, ನಾನು ತಾಯಿ ಇಲ್ಲದ ಮಕ್ಳು ನೋಡ್ಕೊಳ, ನಿನ್ನಂಗೆ ಮಾಡಿಲ್ಲ ನಾನು ಯಾವತ್ತೂ. ನಿನ್ನಂಗೆ ನಮ್ಮ ಹುಡುಗರ್ಗೆ ಸೊಟೆ ಹಿಂಡೋದಾಗ್ಲಿ, ಒಯ್ಯೋದಾಗ್ಲಿ, ಬಡಿಯೋದಾಗ್ಲಿ, ರಾತ್ರಿ ತುಂಬ ಕಿಕ್ಕೋದಾಗ್ಲಿ ಅದೆಲ್ಲ ಮಾಡಿಲ್ಲ. ಜಗಳ ಮಾಡ್ಕೊಂಡಿದ್ದೀವಿ. ಅಂದ್ರೆ ನಾನು ಈ ರೀತಿ ನನಗೂ ಒಬ್ಳು ಮಗಳ ಇದ್ದಾಳೆ, ನಾನು ಭೇದ ಭಾವ ಮಾಡಿಲ್ಲ ಯಾವ್ದ್ರಾಗೂ. ಉಂಬ ಕಿಕ್ಕದ್ರಾಗ ಮಾತ್ರ ನಾನು ಯಾರಿಗೂ ಭೇದ ಭಾವ ಮಾಡಿಲ್ಲ.
ನಾನು ಈ ದಿನ ಏನೋ ಅನ್ಕೊಂಡಿದ್ದೆ ಕಣಮ್ಮ. ಪಾಪ ಅವತ್ತು ಪ್ರವೀಣನೂ ಋತು ಹೇಳಿದ್ರು ಬಂದು, ನಾನು ಬಿಡತ್ತ ಏನೋ ಹೇಳೇವ್ರತ್ತ ಅಂತ ನಾನು ತಿಳ್ಕೊಂಡೆ. ಇವಳು ನೋಡಿ ಹಿಂಗೆ ಹೇಳಿದ್ಲು. ನಾನು ಬಿಡು ಏನೋ ಇವ್ರ ಮನೆ ವಿಚಾರಕ್ಕೆ ಏನಾನ ನಾವು ಮಾತಾಡಿದ್ಕೇನಾನ ಇವರು ಇಲ್ಲೋ ಸಲ್ಲದ್ದೆಲ್ಲ ನಮ್ಮ ಮೇಲೆ ಗೋಬೆ ಕೂರ್ಸಕ್ಕೆ ಏನಾನ ಬಂದಿರ್ಬೇಕೇನೋ, ಯಾಕೆ ಸುಮ್ಮನೆ ನಾವಿಬ್ರು ಗುದ್ದಾಡೋದು ಅಂತ ನಾನಿದ್ದೀನಿ. ನಮ್ಮ ಹುಡುಗರ್ನ ಇಷ್ಟೊಂದು ಅಯ್ಯ ಅನ್ನಿಸ್ತಾ ಇದೆಯಾ ನೀನು? ಇಷ್ಟೊಂದು ಅಯ್ಯ ಅನ್ನಿಸ್ತೀಯನೇ ನೀನು? ನಾನು ಒದ್ಯಲ್ ಕಣಪ್ಪ, ನಮ್ಮ ಹುಡುಗರು ನೋಡ್ಕೊಳಂಗೆ ನೋಡ್ಕೊಂತೀನಿ ಅಂದ್ಕೊಂಡು ಆ ಹುಡುಗರಿಗೆ ಒದ್ಯದ್ ನೋಡಿಬಿಟ್ರೆ ನನಗೆ ಹಂಗೇನೆ ಪಿತ್ತ ನೆತ್ತಿಗೆ ಇರುತ್ತೆ. ಯಾಕೆ ತಗೊಂಡು ಏನಪ್ಪ ನಿನ್ನ ಅಂಬ ಸಿಟ್ಟು ಬತ್ತಾಯ್ತು ನನಗೆ.
ದಿನ ಹಂಗೆ ಕಣಪ್ಪ, ಒದ್ದಿಸ್ಕೊಂಡು ಒದ್ದಿಸ್ಕೊಂಡು ನಮಗೆ ಸಾಕಾಗೈತೆ. ಎಷ್ಟು ಹೋಯ್ತೈತೆ ಗೊತ್ತೇ? ನಮಗೆ ಅಲ್ಲಿ ಸಾಕಾಗೋಗೈತೆ, ಒದ್ದಿಸ್ಕೊಂಬಕ್ಕಾಗಲ್ಲ. ಅದಕ್ಕೆ ನಾವು ತಿರ್ಗಿಸಿ ಮಾತಾಡಿದ್ದು. ಅಲ್ಮಮ್ಮ, ಒದ್ದಿಸ್ಕೊಂಡು ಒದ್ದಿಸ್ಕೊಂಡು ಯಾರು ಇರ್ತಾರೆ ಹೇಳು? ಅದಕ್ಕೆ ನಾನು ತಿರ್ಗಿಸ್ ಮಾತಾಡಮ್ಮ ಅಂತ ಹೇಳ್ದೆ. ಮತ್ತೆ ಹಿಂಗೆ ಮಾಡಿದ್ರೆ ತಿರ್ಗಿಸ್ ಮಾತಾಡೇ ಮಾತಾಡ್ತಾರೆ, ದೊಡ್ಡವರು ಸಣ್ಣವರು ಅಂದಂಗೆ ಮರ್ಯಾದೆ ಕೊಡ್ದಂಗೆ. ಅದನ್ನು ಉಳಿಸ್ಕೊಂಡು ಹೋಗ್ಬೇಕು. ನಿನ್ಗೆ ತಿರ್ಗಿಸ್ ಮಾತಾಡೋಕ್ಕಾಗುತ್ತೆ ಅವರು? ಹಾಂ, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ, ನೀನು ಹೇಳಿರೋ ಮಾತು ಮೀರ್ತಾರೆ ಬಸಣ್ಣ ಮಾಮ. ನೀನು ಹೇಳಿರೋ ಮಾತು ಮೀರಲ್ಲ. ನೀನು ಹೆಂಗೆ ಹುಡುಗರು ತಿಂತಾರೆ ಅಂತ ಹೇಳಿ ಅದು ಇದೂ ಬೇಕ್ರಿ ತಿಂಡಿ ಅದು ಇದು ಕಟ್ಟಿಸ್ಕೊಂಬಂದು ಕೊಡ್ತೀಯ. ಆದರೆ ಇವಳು ಏನು ಮಾಡ್ತಾಳೆ, ಎಲ್ಲ ಬೀರ್ನ ಕಿಕ್ಕೊಂಡು ತಿಂತಾಳೆ. ಅವಳು ಅವ್ರ ಮಗಳು ಅಷ್ಟೇ. ಆ ಹುಡುಗರ್ಗೆ ಯಾತಕ್ಕೆ ಕೊಡಲ್ಲ, ಆ ಹುಡುಗರ್ಗೆ ಯಾತಕ್ಕೆ ಕೊಡ್ದಂಗೆ ಅವನ್ನ ಅಷ್ಟೊಂದು ಗೋಳ ಕೆಮ್ತಾಳಲ್ಲ ಅವಳು. ಹಾಂ, ಅದಕ್ಕೆ ಮತ್ತೆ ತಿರ್ಗಿಸ್ ಮಾತಾಡ್ರಿ ಅಂತ ಹೇಳಿದ್ದು, ನಾನೇ ಹೇಳ್ಕೊಟ್ಟಿದ್ದು ತಿರ್ಗಿಸ್ ಮಾತಾಡ್ರಿ ಅಂತ. ತಿರ್ಗಿಸ್ ಮಾತಾಡಿದ್ಕೆ ಲಂಬಡಿ ಸುಮ್ಮನಾಗಿ ಅವಳೆ.
ನನಗೆ ನಮ್ಮ ಗೊತ್ತು, ನಾವೀಗ ಎದ್ದಾಗ ಹೊಲ್ತಕ್ಕೆ ಹೋಗ್ತೀವ, ಎದ್ದೆಸ್ಕೆಲ್ಲ ಎದ್ದು ದೋಸೆಗಳ್ನೆಲ್ಲ ಮಾಡ್ಕೊಂಡು 7 ಗಂಟೆಗೆ ಹೋದ್ರೆ ನಾವು ತಿರ್ಗ 9, 9, 10 ಗಂಟೆಗೆ ಬರೋದು. ತಿರ್ಗಿ ಉಂಡು ಹೋದಾರು 11 ಗಂಟೆಗೆ ಹೊಲ್ತಕ್ಕೆ ಹೋದಾರು ನಾವು ತಿರ್ಗಿ ಬೈಗಾಗತ್ತಕ 5 ಗಂಟೆ 5:30ಗೆ ಬೋತ್ತೀವಿ. ಹಾಲು ಕರ್ದಾಕಿ ಅದು ಇದು ಅಂತ ಹೇಳಿ ಅದೇ ಟೈಮ್ ಆಗುತ್ತೆ, ಉಂಡು ಇನ್ನೇನು ಮನೆ ಕೆಮ್ಮದೆಯ. ಹಾಂ, ರೈತರಂದ್ಮೇಲೆ 7:30 8 ಗಂಟೆಗೆ ಮನೆ ಕೆಮ್ತಾರೆ, ಬೆಳಗಿನ ಜಾವ 5 ಗಂಟೆಗೆ ಎದ್ದೇಳ್ತಾರೆ. ಇನ್ನೇ ಆತು ನಾವು ಬಿಡತ್ತ ಏನೋ ಚೆನ್ನಾಗಿ ನೋಡ್ಕೆಂಬ್ತಾಳೆ ಅಂತ ನಾನು ತಿಳ್ಕೊಂಡಿದ್ದೀನಿ.
ಎಲ್ಲರೂ ಹಂಗೆ ಅನ್ಕೊಂಬದು ಇವಾಗ, ಯಾಕಂದ್ರೆ ನೀನು ಹೊಲ್ತಕ್ಕೆ ಹೋಗ್ತೀಯ, ನಿನಗೂ ಗೊತ್ತಿಲ್ಲ. ಅಲ್ಲ, ನಾವು ಹಂಗೆ ಚೆನ್ನಾಗಿ ನೋಡ್ಕೊಂತಾಳೆ ಅನ್ಕೊಂಡಿದ್ವಮ್ಮ. ಹ್ಞೂ, ಯೋಟನ ಅಯ್ಯ ಅನ್ನಿಸ್ಬಾರ್ದು ನಿನ್ಗೇನು, ನಿನ್ನ ಮಗಳ ಇದ್ದಾಳೆ ಕಣೆ. ಹ್ಞೂ, ಮುಂದೆ ನಿಮ್ಗೆ ಯಾವ ಕಾಲಕ್ಕೋ ತೋರ್ಸರಂತೆ, ಇದು ತೋರ್ಸದಂತೆ. ಈಗ ಏನಿಲ್ಲ, ಹಿಂದ್ ಗುಂಟೆ ರೊಟ್ಟಿ ತಿರುವಾಗ್ತಂಗೆ. ಹ್ಞೂ, ನೀನು ಮಾಡಿರೋದು ನೀನೇ ಅನುಭವಿಸ್ಬೇಕು. ಕರ್ಮ ಅನ್ನೋದು ಯಾರನ್ನೂ ಬಿಡಲ್ಲ ಕಣೆ ಸೋಣಮ್ಮ.
ನಮಗೇನು ಗೊತ್ತೇಳು ಇಂಥ ಕೆಲಸನೇ ಮಾಡೋದು? ನನಗೆ ಗೊತ್ತಿರಲಿಲ್ಲ ಕಣಮ್ಮ, ಋತಮ್ಮ ಗೊತ್ತಿರಲಿಲ್ಲ. ನಾನು ನೀವೇ ಎಲ್ಲ ಸುಮ್ಮ ಸುಮ್ಮನೆ ಹೇಳ್ತೀರೇನೋ, ಮನೆ ವಿಚಾರಕ್ಕೇನೋ ಮಾತಾಡಿದ್ಕೇನೋ ಹೇಳ್ಬೋದೇನೋ ಅಂತ ನಾನು ತಿಳ್ಕೊಂಡಿದ್ದೆ.
ಅಯ್ಯಪ್ಪ ಒಯ್ಯ, ನನಗೆ ಮೊದಲೇ ಕಾಲು ಉರಿ ಹೊಡ್ತಾ ಉರಿ ಹೊಡ್ತಾ ಅಂತ ಇದ್ದೀನಿ. ಅಂಥದ್ರಾಗೆ ನನಗೆ ಇನ್ನೂ ಹೋಯ್ತೀಯ. ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಬರಪ್ಪ ಅಂದ್ರೆ ಕಂಡರ್ ಮಾತು ಕೇಳ್ಕೊಂಡು ಹೋಯ್ತೀಯ. ನಾನಿಲ್ಲ ಅಂದ್ರೆ ಗೊತ್ತಾಗುತ್ತೆ, ನಾನಿಲ್ಲ ಅಂದ್ರೆ ಗೊತ್ತಾಗುತ್ತೆ ನಿಮಗೆ. ನನಗೆ ಮೊದಲೇ ಉರಿ ಹೊಡ್ತಾ ಒಯ್ಬೇಡ ನೀನು, ಒಯ್ಬೇಡ. ಅವ್ರ ಮಾತು ಕಂಡವ್ರ ಮಾತು ಕೇಳಿ ಒಯ್ತಿಯಲ್ಲ, ಮತ್ತು ಮಕ್ಳಿಗೆ ಒಳ್ಳೇದು ಕೆಟ್ಟದ್ದು ಹೇಳಂಗಿಲ್ಲ. ಹೆಂಗೆ ಬೇಕಾ ಹಂಗೆ ಬೆಳೆಸ್ಬೋದಾ?
ಹಿಂಗೆ ರಾಕ್ಷಸಿ ಥರ ಹೇಳೋದಲ್ಲ ಹುಡುಗರಿಗೆ, ಹೆಂಗೆ ಹೇಳ್ಬೇಕು ಹಂಗೆ ಹೇಳ್ಬೇಕು. ಹೇಳೋ ನೀತಿ ಹೆಂಗಿರ್ಬೇಕು ಅಂತ ಗೊತ್ತಾಗಬೇಕು. ಹೇಳೋ ರೀತಿ ನೀತಿ ಕಲಿ ಫಸ್ಟು. ರೀತಿ ಗೊತ್ತಿಲ್ದಲೇ ಮಾತಾಡಬೇಡ, ಹೆಂಗೆ ಬೇಕಾ ಹಂಗೆ. ಹಾಂ, ನಾನು ಹೇಳಲಿ ಒಂದು ಮಾತು ಹೇಳಲಿ, ನನ್ನ ಮಾತು ಮೀರಲ್ಲ ಹುಡುಗರು, ಹಂಗೆ ಕೆಲಸ ಮಾಡ್ತವೆ. ಮಕ್ಕಳ ತಾಗೆ ಹೆಂಗೆ ಹೇಳ್ಬೇಕು ಹಂಗೆ ಹೇಳಿ, ಯಾವ ರೀತಿ ಕೆಲಸ ಮಾಡಿಸ್ಕೋಬೇಕು ಆ ರೀತಿ ಕೆಲಸ ಮಾಡಿಸ್ಕೋಬೇಕು. ನಿನ್ನ ಥರ ಹಾರಾಡೋದಲ್ಲ ಸುಮ್ಮನೆ.
ಅಯ್ಯೋ, ನಾನು ಒಳ್ಳೆ ಮಾತನಾಗ ಹೇಳ್ತೀನಿ, ಅವು ಕೇಳಲ್ಲ. ಒಳ್ಳೆ ಮಾತನಾಗೆ ಕೇಳ್ದಿಲ್ಲದಕ್ಕೆ ಮತ್ತೆ ಅವು ನಾನು ಒಯ್ಯೋದು ಹಿಡ್ಕೊಂಡು. ಹ್ಞೂ, ನಾನು ಸರಿಯಾಗಿ ಬಿಡೋದು ಒಳ್ಳೆ ಬುದ್ಧಿ ಕಲ್ಸಕ್ಕಾಗಿ.
ನಂತಾಗ ಯಾಕೆ ಸುಳ್ಳು ಬೊಗಳ್ತಾ ಇದ್ದೆ? ನಾನು ಹುಡುಗರಿಗೆ ಒಂದು ಏಟು ಒಯ್ಯಲ್ಲ, ಹಂಗೆ ನೋಡ್ಕೊಂತೀನಿ, ನೀನಿಲ್ಲ ಅಂದ್ರೂ ಹೆಂಗೆ ನೋಡ್ಕೊಂತೀನಿ ನಾನು, ನನ್ನ ಮಕ್ಳು ನೋಡ್ಕೊಂಡಂಗೆ ನೋಡ್ಕೊಂತೀನಿ ಅಂತ ಹೇಳ್ತಿದ್ದೆ. ಹಾಂ, ನಾನು ನಿನ್ನ ಭಾಳ ಚೆನ್ನಾಗಿ ನಂಬಿದ್ದೆ ಕಣೇ, ಭಾಳ ನಂಬಿದ್ದೆ ನಿನ್ನ. ಹೆಂಗೆ ನಾನು ಇಲ್ಲೋಡ್ ಬಿಡು, ಶಾರದ ಇದ್ದಿದ್ರೆ ಹೆಂಗೆ ನೋಡ್ಕೊಂತಿದ್ಲೋ ಇಲ್ವೋ, ಹೆಂಗನ ನಮ್ಮ ಚೌಡಿ ಹೆಂಗೆ ನೋಡ್ಕೊಂತಾಳೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹಾಗೆ ಮತ್ತೆ ಹೇಳೋದ್ಕೇನು ಹೇಳ್ಬೋದು. ನಿನ್ನ ಮುಂದೆ ಮಾತ್ರನ ಬರ್ರಮ್ಮ ಉಗ್ರಮ್ಮ ಅಂತ ಕರೆಯೋಳು. ನಿಮ್ಮ ಮುಂದೆ ಅಪ್ಪಗೆ ಹೇಳ್ತೀನಿ ಅಂದರೆ, ಅಪ್ಪಗೆ ಹೇಳಿದ್ರೆ ಅಷ್ಟೇ ನಿಮಗೆ. ಬಂದಾಗ ಸರಿಯಾಗಿ ಬಿಟ್ಟುಬಿಡ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹುಡುಗರ್ನ ಎದುರಿಸೋದು. ಅವು ಇಷ್ಟು ದಿನ ಹೆದ್ರಿಕೊಂಡು ಹೆದ್ರಿಕೊಂಡು ಮತ್ತು ಪಾಪ ಯಾತು ಹೇಳಿಲ್ಲ. ಆ ಹುಡುಗಗೆ ಉಮ್ತಾನೆ ಉಮ್ತಾನೆ ಅಂತ ಒಂದೊಂದೊಂದೊಂದು ಹಂಗೆ ಆ ಹುಡುಗನಂತೂ ಉಮ್ತಾಳೆ ಏನು ಬೇಡ. ಉಂಬಕ್ಕಾಗಿನೇ ಮತ್ತೆ ಇರೋದು. ಆ ಹುಡುಗನಂತೂ ಹುಡುಗ್ರ ಅಂದಮೇಲೆ ತಿಂದೇ ತಿಂತವೆ, ಉಂಡೆ ಉಮ್ತಾರೆ. ಆ ಹುಡುಗನಂತೂ ಕಂಡ್ರೆ ಆಗಲ್ಲ. ಆ ಹುಡುಗನ ಮೇಲೆ ಹೋಗೋಕ್ಕಾಗಲ್ಲ, ಆ ಹುಡುಗ ಒಳ್ಳೇದಲ್ಲ ಅಂತೇಳಿ ಇವಳ ಮೇಲೆ ಹೋಗ್ತಾಳೆ. ಇವಳೊಂದಿಟ್ಟು ಹೆದ್ರಿಕೆ ಅಂತಾಳೆ ಗಗನ ಅಂತ ಗಗನನ ಮೇಲೆ ಹೋಗ್ತಾಳೆ.
ಹೋಯ್ತೈತೆ ಕಣಪ್ಪ ಅಕ್ಕೈಗೆ. ನಾವು ಬಿಸ್ಕತ್ ತಿಮ್ಮಂಗಿಲ್ಲ, ಬ್ರೆಡ್ ತಿಮ್ಮಂಗಿಲ್ಲ, ಬ್ರೆಡ್ಡು ಬಿಸ್ಕತ್ತು ಯಾತು ಕೊಡಲ್ಲ ಈ ಚಿಕ್ಕಮ್ಮ ನಮಗೆ.
ಕೊಡಲ್ವೇನೋ, ಕೊಟ್ಟು ನೆನ್ನೆ ಸಂಗೆ ರಾಗಿ ಬಿಸ್ಕತ್ ಕಿತ್ಕೊಂಡು ತಿಂದವ್ರೆ. ಹ್ಞೂ, ಘನವಾಗಿ ಕೊಡಲ್ಲ ಅಂತ ಹೇಳಿ ಹಂಗೆ ಹೆಂಗೆ ಮಾತಾಡಿ ಘನವಾಗಿ ಒಂದು ಪ್ಲೇಟ್ ಹಾಕ್ಯಂಡು ತಿಂದವ್ರೆ ಕಣಪ್ಪ.
ತಿನ್ಲಿ ಬಿಡೆ, ಮುಗಿಲ ಹೇಳಿ ತತ್ತೀನಿ. ನಾನು ದುಡಿಯೋದೆಲ್ಲನ ನನ್ನ ಮಕ್ಳಿಗೆ ತಿಂಬಕ್ಕೆ ಆಗ್ಲಿ ಹೇಳಿ ಬಿಡೆ.
ಹಾಂ, ಇಷ್ಟು ದಿನ ಯಾತ ಕೊಡ್ದಂಗೆ ಆ ಹುಡುಗ್ರಿಗೆ ಅಷ್ಟೊಂದು ನೈ ಅನ್ಸಿದೀಯೆ. ನಾನು ಏನೋ ಬಿಡು ತಿಂಬ್ಲಿ ತಿಂಬ್ಲಿ ಅಂತ ಅವ್ರಿಗಾಗಿ ತಾನೇ ನಾನು ತಂದಿಕ್ತಿದ್ದು. ತಿಂಬ್ಲೇಳೆ ತಿಂಬ್ಲೇಳು. ಹಾಂ, ನೀನೇನು ಹೇಳೋದು? ತಿಂಬ್ಲಿ ಆ ಹುಡುಗರು ತಿಂಬ್ಲಿ ಅಂತಲೇ ಮತ್ತು ನಾನು ತಂದಿಕ್ಕದು. ಹಣ್ಣಾಗಲಿ ಅಂತ ಬೇಕ್ರಿಗಳು ತಿಂಡಿ ಆಗಲಿ, ಬ್ರೆಡ್ ಬಿಸ್ಕತ್ ಯಾತ ಖಾರನ ಚಕ್ಲಿ ನಿಪ್ಪಟ್ಟೆ ಹುಡುಗರು ತಿಂತಾರಂತ ತಾನೇ ನಾನು ತಂದಿಕ್ಕದು. ಪಾಪ ಎಲ್ಗೆ ಹೋಗ್ತವೆ ಅಂತ ಹೇಳಿ ತಂದಿಕ್ತೀನಿ.
ಹ್ಞೂ, ಮತ್ತೆ ಅಂಗಡಿ ಮನೆಗಾಗ್ಲೆಲ್ಲ ಹೋಗ್ತಾವೆ ಅಂತ ಪಾಪ ತೊಂದಿ ಕೂತೆ ಅದನ್ನು ಬೊಜ್ಜಿಕ್ಕೆಬಾರ್ದು. ಆ ಹುಡುಗರ ಕೈಗೆ ಕೊಡ್ಬೇಕಣೆ. ಅಲ್ಲ, ನಿನ್ನ ಮಗಳು ತಿನ್ನಂಗೆ ಅವರು ತಿನ್ನಬೇಕು. ಏನು ಮುಗಿಲಿ ಹೇಳಿ ಹೇಳ್ತಿಲ್ವಿ ಬಸಣ್ಣ ನೀನು? ಯೋಟನಾಗ್ಲಿ ನಾನೆಲ್ಲ ತರ್ತೀನಿ ದುಡ್ಡು, ನಮ್ಮ ಹುಡುಗರಿಗೆ ತಿಂಬಕ್ಕೆ ಮಾತ್ರ ಕಮ್ಮಿ ಮಾಡಲ್ಲ ಅಂತ ಹೇಳಿ ಹೇಳ್ತೈತೆ ಪಾಪ. ಅದೇ ಮತ್ತೆ ತಂದಾಕರೆಲ್ಲ ಇರ್ತಾರೆ, ಕೊಡ್ಸೋರೆಲ್ಲ ಇರ್ತಾರೆ. ಅಯ್ಯಮ್ಮನ ಜೋರು ನೋಡು, ಎಷ್ಟು ಜೋರು ಮಾಡ್ತಾಳೆ ಇವಾಗ ಗೊತ್ತಾಗುತ್ತಾಗ. ಯಾರೂ ಹೇಳ್ತಿರ್ಲಿಲ್ಲ, ಎಲ್ಲ ಬಿಟ್ಟು ನಮ್ಗೆ ಯಾಕೆ ನಮ್ಗೆ ಯಾಕೆ ಅಂತ ಸುಮ್ಕಾಗಾರ. ಈಗ ನಾನು ದೊಡ್ಡ ಮನ್ಸು ಮಾಡಿ ಹೇಳ್ಬಿಟ್ಟೆ. ನನಗೆ ನೋಡಿ ನೋಡಿ ಸಾಕಾಗಿತ್ತು. ಬಂದಾಗಿಂದನೂ ನಾನು ನೋಡ್ತಿದ್ದೆ, ಅಬ್ಸರ್ವ್ ಮಾಡ್ತಿದ್ದೆ. ಏ ಬಿಡತ್ತ ಅತ್ತ ಅಂತ ಹೇಳಿ ಸುಮ್ಮನೆ ಆಗ್ತಿದ್ದೆ. ಯಾವಾಗ ಈ ಅಮ್ಮ ನಮ್ಮ ಮೇಲೆ ಇದು ಮಾಡಕ್ಕೆ ನಿಂತ್ಕೊಂಡು ಇವಳ ಮನಸ್ನಾಗ ಇಷ್ಟೊಂದು ಇಟ್ಕೊಂಡು ಅಂತ ನಾನು ಹಿಂಗಿದ್ರೆ ತೆಗಿ, ನಾನೊಂದು ಹೆಣ್ಣಾಗಿ ನನಗೆ ಹಿಂಗಾಗಿದ್ರೆ ನಾನು ಎಷ್ಟು ಬೇಜಾರ ಮಾಡ್ಕೊಂತಿದ್ದೆ ಅಂತದ್ರಾಗೆ ನನ್ನ ತಂಗಿನ ನನ್ನ ತಮ್ಮ ಅಂತ ಅಂದ್ಕೊಂಡು ನಾನು ಇವತ್ತು ಹೇಳ್ಬೇಕು ಅಂತ ನಾನು ಸಹಾಯ ಮಾಡಿದ್ದೀನಿ. ಆ ಹುಡುಗರು ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಆ ಹುಡುಗರು ನೋಡಿದ್ರೆ ಎಂಥರ್ಗು ಅಯ್ಯೋ ಅನ್ಸುತ್ತೆ. ಅವ್ರಿಗೊಂದು ಇಷ್ಟ ಕನಿಕರ ಅಂಬದೇ ಇಲ್ಲ ಬೇವರ್ಸಿ ಮುಂಡೆಗೆ. ದಿನ ಹೋಯ್ತೈತೆ ಕಣಪ್ಪ, ಹೊಯ್ಸ್ಕೊಂಡು ಹೊಯ್ಸ್ಕೊಂಡು ನಮಗೆ ಸಾಕಾಗೈತೆ. ಅದಕ್ಕೆ ಮಾತಾಡಿದ್ದು ನಾನು.
ಅಲ್ಲ, ನೀನು ಹೇಳ್ಬೇಕಾ ಬೇಡಮ್ಮ? ಏಳಿಗೆ ಹೆದ್ರಿಕೊಂಡು ಸುಮ್ಮನಾಗಿದೆಯಾ ಈ ಲೌಡಿ ಮುಂಡಿಗೆ?
ಹೆಂಗೆ ಹೇಳೋಕ್ಕಾಗುತ್ತೆ? ಹೇಳೋಕ್ಕಾಗಲ್ಲ. ಹೇಳೋಕ್ಕಾಗ್ದಿರೋದಕ್ಕೆ ಆ ಹುಡುಗರು ಪಾಪ ಸುಮ್ಮನೆ ಅದೇನೆ ಏ ಬಿಡತ್ತ ಅಂತೇಳಿ ಸುಮ್ಮನೆ ಆಗ್ತಾರೆ. ತೋ ಬಿಡು ಮಾರಾಯ ಬಿಡು, ಅಲ್ಲ ಒಯ್ತಾ ಇದೆಯಲ್ಲ ಬಾ, ನಿನಗೆ ಒಯ್ದಾವೆ. ಓಹೋ, ನಮಗೆ ಸೆನಕಿಲ್ಲ ಅಂತ ಇದ್ದೀವಿ, ಬಾ ಇಲ್ಲಿ. ಅಯ್ಯೋ ಹೋಗು ನೀನು. ಈ ಕಾಲದಾಗೇನು ಹೆಂಗಾತ್ ಮಾಡ್ಕೊಂಡು ಉಂಬ್ತಾರೆ, ಎಲ್ಲ ಮಾಡ್ಕೊಂಡು ಉಂಬೋದು ಎಲ್ಲ ಗೊತ್ತೈತೆ. ನೀವೇನು ಹೇಳ್ತೀರ, ನಾವು ಕಷ್ಟಪಟ್ಟು ಮಾಡಿಕ್ಕಿರೋದು. ಆ ಹುಡುಗೆ ಇಟ್ಟಿದ್ದಾರನ ಅವ್ರ ಅಮ್ಮಯ್ಯ ಇನ್ನನ ಸಣ್ಣನು ಹುಡುಗ ಆವಾಗಲೇ ಸತ್ಲಲ್ಲ, ಇನ್ನೂ 5 ತಿಂಗಳು ಹುಡುಗ ಅವಾಗ ಅಷ್ಟೇ ಅವ್ರು ನೋಡ್ಕೊಂಡಿದ್ದು. ನಾನು ಅಲ್ಲಿಂದ ನಾನು ದೊಡ್ಡನ ಮಾಡಿದ್ದೀನಿ, ಎತ್ತಿ ಒತ್ತಿ ಸಾಕಿ. ಹೆಂಗೆ ನಾನು ನೋಡ್ಕೊಂಡಿದ್ದೀನಿ, ಎಲ್ಗನ ಹೋಗ್ರಿ ಎತ್ಕೊಂಡು ಹೋಗೋದು, ಎಲ್ಗನ ಕರ್ಕೊಂಡು ಹೋಗೋದು ಎಲ್ಲ ನೋಡ್ಕೊಂಡಿದ್ದೀನಿ.
ನೋಡ್ಕೊಂಡಿದ್ಕು ಏನು ಸಾರ್ಥಕ ಬಂತು ನೀನು ಹಿಂಗೆ ಮಾಡಿದ್ಕೆ? ನೀನು ನೋಡ್ಕೊಂಡಿದ್ಕು ಏನು ಬಂತು? ನೀನು ಒಳ್ಳೆ ಮನಸ್ಸಿಂದ ನೋಡ್ಕೊಂಡಿದ್ರೆ ನಿನ್ನ ಮನಸ್ಸಿನಾಗ ಇಷ್ಟೊಂದು ಇಟ್ಕೊಂಡಿದ್ಯಾ ಅಂಬೋದು ಗೊತ್ತಾ? ನೀನು ಮಾತಾಡೋದೇ ಒಂದು, ನನ್ನ ತಗ ಹೇಳ್ತಿದ್ದೆ ಒಂದು. ನಾನು ಬಂದಾಗ ಹೆಂಗೆ ಹೇಳ್ತಿದ್ದೆ ಕಣೆ, ನಾನು ಇವ್ರನ್ನೇ ನಂಬಲಿಲ್ಲ ಋತು ಹೇಳೋದ. ನಾನು ನನ್ನ ಹೆಂಡ್ತಿ ಹಂಗೆ ಮಾಡೋ ಅಂಥವಳಲ್ಲ, ನನ್ನ ಹೆಂಡ್ತಿ ಹಂಗೆ ಮಾಡಲ್ಲ ಅಂತ ನಾನು ನಿನ್ನ ಮೇಲೆ ತುಂಬ ನಂಬಿಕೆ ಇಟ್ಕೊಂಡಿದ್ದೆ. ಆದರೆ ನೀನು ಈ ರೀತಿ ಮಾಡ್ತಾ ಇದೆಯಲ್ಲ, ಅದು ನನಗೆ ತುಂಬ ಬೇಜಾರಾಗ್ಬಿಡ್ತು. ಥೂ, ಯೋನಿಶ್ ನನ್ನ ಮುಂದೆ ನೀನು ಹೇಳೋದಿ ಪಟ್ಟು ಯಾವತ್ತೂ ನಂಬಾರ್ದು ಅನ್ನಿಸ್ತೈತೆ.
ನೋಡಿದ್ರಲ್ಲ ವೀಕ್ಷಕರೇ, ಬಸಣ್ಣಗೆಲ್ಲ ವಿಷಯ ಹೇಳಿದಕ್ಕೆ ಸರಿಯಾಗಿ ಗ್ರಾಚಾರ ಬಿಡಿಸ್ತಾ ಐತೆ ಚೌಡಮ್ಮನಿಗೆ. ಅಲ್ಲ, ಇಷ್ಟು ದಿವಸ ಹೆಂಗೇನು ಮಾಡೋಣ, ಯಾರೂ ತಲೆ ಕೆಡಿಸ್ಕೊಂತಿರ್ಲಿಲ್ಲ, ಬಿಡತ್ತ ನಮ್ಗೆ ಯಾಕೆ ನಮ್ಗೆ ಯಾಕೆ ಅಂತ ಸುಮ್ಮನಾಗಾರ ಯಾರೂ ಮಾತಾಡ್ತಿರ್ಲಿಲ್ಲ. ಅದಕ್ಕೆ ನಾನೇನು ಸುಮ್ಮನಿರಲಿಲ್ಲ, ನಾನು ಇದ್ದಿದ್ದಂಗೆ ಹೇಳ್ಬಿಟ್ಟೆ. ಎಲ್ಲ ವಿಡಿಯೋ ಆಡಿಯೋ ಮಾಡ್ಕೊಂಡು ತೋರಿಸ್ಬಿಟ್ಟೆ. ಇವಳು ಬಂಡವಾಳ ಎಲ್ಲ ಬಯಲು ಮಾಡಿಬಿಟ್ಟೆ. ಇನ್ಮೇಲೆ ಇರೋದು ಇವಳಿಗೆ ನೋಡ್ತಾ ಇರಿ, ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.